ಹರಿ ಓಂ, ನಮಸ್ಕಾರ ಎಲ್ರಿಗೂ. ಏನು ಇವಳು ಪದೇ ಪದೇ ಬರ್ತಾ ಇದ್ದಾಳೆ, ಏನು ರೆಸಿಪಿಗಳನ್ನ ಹಾಕ್ತಾ ಇದ್ದಾಳೆ ಅನ್ಕೋತಿದ್ದೀರಾ? ಏನೋ ಗೊತ್ತಿಲ್ಲ. ನಾನು ಯೂಟ್ಯೂಬ್ ಶುರು ಮಾಡಿದಾಗಿಂದ ನನಗೆ ಏನಾದ್ರು ಮಾಡುವಾಗ ಇದನ್ನು ಬೇರೆಯವರು ಕಲೀಲಿ ಅನ್ನುವಂಥ ಒಂದು ಆಸೆ ಆಗುತ್ತೆ. ಅದೇ ರೀತಿ ಇವತ್ತೊಂದು ಸಿಂಪಲ್ಲಾಗಿ ಮಾವಿನಕಾಯಿ ಚಟ್ನಿ. ಮಾವಿನಕಾಯಿ ಚಟ್ನಿಗೆ ಬೇಕಾಗಿರುವಂಥದ್ದು ತೋತಾಪುರಿ ಮಾವಿನಕಾಯಿ ಇದೆಯಲ್ಲ, ಇದರಲ್ಲಿ ಅರ್ಧ ಮಾತ್ರ ನಾನು ಇಲ್ಲಿ ತೊಗೊಂಡಿದ್ದೀನಿ. ಈ ಅರ್ಧವನ್ನು ಉಪ್ಪು ಖಾರ ಹಚ್ಕೊಂಡು ತಿನ್ನಲಿಕ್ಕಾಗತ್ತೆ ಅಂತ ಇಟ್ಕೊಂಡಿದ್ದೀನಿ. ಈಗ ಕಾಯಿ ತುರಿ ಒಂದು ಅರ್ಧ ಲೋಟ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ 6ರಿಂದ 7 ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಹುರಿತಾ ಇಲ್ಲ, ಹಾಗೆ ಹಸಿಯಾಗಿ ಹಾಕ್ತಾಯಿದ್ದೀನಿ. ಇದಕ್ಕೇನು ತೊಂದರೆ ಇಲ್ಲ ನಮಗೆ, ಯಾಕಂದರೆ ಈ ಮಾವಿನಕಾಯಿ ಸ್ವಲ್ಪ ಸಿಹಿ ಸಿಹಿಯಾಗಿರೋದ್ರಿಂದ ನಾವು ಇಲ್ಲಿ ಬೆಲ್ಲದ ಉಪಯೋಗವನ್ನು ಕೂಡ ಮಾಡೋದಿಲ್ಲ. ಹಾಗೆ ಇದಿಷ್ಟೇ ನಾಲ್ಕೇ ಪದಾರ್ಥದಿಂದ ನಾವು ಒಂದು ರುಚಿಕರವಾದ ಮಾವಿನಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ಇದಷ್ಟನ್ನು ನಾವು ಈ ಮಿಕ್ಸಿ ಬೌಲಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗೆಲ್ಲ ಇದಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಳಲ್ಲ ನಾನು, ಹಾಗೇ ರುಬ್ತೀನಿ ನೋಡೋಣ. ಯಾಕಂದರೆ ಮಾವಿನಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ನಮಗೆ ನೀರು ಹಾಕದೇ ಇದ್ದರೂ ನಡೆಯುತ್ತೆ. ಆದರೆ ಎಷ್ಟರ ಮಟ್ಟಿಗೆ ಅದು ನಮಗೆ ಹದ ಸಿಗುತ್ತೆ ಅಂತ ನೋಡಿಕೊಂಡು ಅವಶ್ಯಕತೆ ಇದ್ದರೆ ಮಾತ್ರ ಇದಕ್ಕೆ ನೀರನ್ನು ಬಳಸೋಣ. ಯಾಕಂದ್ರೆ ನೀರು ಹಾಕದೆ ಮಾಡಿದ್ರೆ ಇನ್ನೂ ರುಚಿ ಜಾಸ್ತಿ. ಹಾಗಾಗಿ ನೋಡಿ, ತೋತಾಪುರಿ ಮಾವಿನಕಾಯಿಯ ಚಟ್ನಿ. ಇದರಲ್ಲಿ ನಾವು ಒಂದು ಹನಿ ನೀರನ್ನು ಕೂಡ ಬಳಸಿಲ್ಲ. ಹೀಗೆ ಇದ್ದರೆ ನಾವು ಒಂದೆರಡು ದಿವಸ ಹೊರಗಡೆ ಇಟ್ಕೊಂಡು ಕೂಡ ಆರಾಮಾಗಿ ತಿನ್ಬೋದು. ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಆದರೆ ಜಾಸ್ತಿ ದಿನ ಇಟ್ಕೊಳ್ಳಿಕ್ಕೆ ನಾವು ಆಗೋದಿಲ್ಲ. ಯಾಕಂದರೆ ಇದು ಹಸಿಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಮೇಲೆ ಸ್ವಲ್ಪ ವಾಸನೆನೂ ಬರ್ಬೋದು. ಹಾಗಾಗಿ 2 ದಿವಸದಲ್ಲಿ ಖಾಲಿ ಮಾಡೋದಾದರೆ ಓಕೆ, ಆರಾಮಾಗಿ ನಾವು ತಿನ್ಕೋಬೋದು ಇದನ್ನು. ಇದಕ್ಕೆ ನಾವು ಒಗ್ಗರಣೆಯನ್ನು ಕೊಡಲ್ಲ, ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲ ಅಂತ ಏನು ಹೇಳ್ಕೊಳ್ಳೋಷ್ಟು ಜಾಸ್ತಿ ಇದರಲ್ಲಿ ಇರಲ್ಲ. ಹುಳಿ ಕಾಯಿ ಆದರೆ ನಾವು ಇದಕ್ಕೆ ಒಂದು ಸಾಸಿವೆ ಜೀರಿಗೆ ಹಾಕಿ ಯಾವುದಾದ್ರೂ ಒಂದು ಎಣ್ಣೆ, ಅಂದರೆ ಕೊಬ್ಬರಿ ಎಣ್ಣೆನೋ ಅಥವಾ ಒಳ್ಳೆಣ್ಣೆ ಎಲ್ಲ ನಾವು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಟ್ಕೋಬೋದು. ನಾವು ಹೀಗೆ ತಿನ್ನಲಿಕ್ಕೂ ಕೂಡ ಚೆನ್ನಾಗಿದೆ. ಇವತ್ತು ನಾನು ಇದನ್ನು ಹೀಗೆ ಉಪಯೋಗಿಸ್ತೀನಿ. ಮಾವಿನಕಾಯಿ ಸೀಸನ್ ಇದೆ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೊಸ ರುಚಿಯನ್ನು ನೋಡಿ.